ಸಂಪೂರ್ಣ ರಾಮಾಯಣ ಅಧ್ಯಾಯ 1. ದಶರಥನ ವೃತ್ತಾಂತ. ಹಿಂದೆ ಉತ್ತರ ಭಾರತದಲ್ಲಿ ಕೋಸಲ ಎಂಬ ಹೆಸರಿನ ರಾಜ್ಯ ಇತ್ತು. ಆ ರಾಜ್ಯದ ರಾಜಧಾನಿ ಅಯೋಧ್ಯ. ಕೌಸಲ ರಾಜ್ಯವನ್ನು ದಶರಥ ಎಂಬ ಹೆಸರಿನ ರಾಜನು ಆಳುತ್ತಿದ್ದನು. ರಾಜನು ಅತ್ಯಂತ ಶೂರ, ಪರಾಕ್ರಮಿ, ಕರುಣಾಳು ಎಂಬ ಹೆಸರನ್ನು ಗಳಿಸಿದ್ದನು. ಅವನು ತನ್ನ ಪ್ರಜೆಗಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ದಶರಥನ ರಾಜನ ಪತ್ನಿ ಕೌಸಲ್ಯ ರಾಜನಿಗೆ ಬೇರೆ ಬೇರೆ ರಾಜ್ಯಗಳ ರಾಜರು ಪ್ರೀತಿ ಪಾತ್ರ ಸ್ನೇಹಿತರಾಗಿದ್ದರು. ಕೋಸಲ ರಾಜ್ಯವು ಸಕಲ ಸುಖ ಸೌಭಾಗ್ಯಗಳಿಂದ ತುಂಬಿತ್ತು. ಆದರೆ ರಾಜನಿಗೆ ಸಂತಾನ ಭಾಗ್ಯ ಇಲ್ಲದೆ ಇರುವುದೇ ಒಂದು ಕೊರಗು. ರಾಜನು ಪುನಃ ವಿವಾಹವಾದನು. ಆ ರಾಣಿಯ ಹೆಸರು ಸುಮಿತ್ರೆ. ಆಕೆಗೂ ಮಕ್ಕಳಾಗಲಿಲ್ಲ. ದಶರಥನು ಸಂತಾನ ಭಾಗ್ಯಕ್ಕಾಗಿ ಮತ್ತೊಂದು ವಿವಾಹವಾದನು. ಆ ರಾಣಿಯ ಹೆಸರು ಕೈಕೇಯಿ. ದಶರಥನಿಗೆ 3 ವಿವಾಹವಾದರೂ ಸಂತಾನ ಭಾಗ್ಯ ಮಾತ್ರ ದೊರಕಲಿಲ್ಲ. ದಶರಥನ ರಾಜ್ಯದಲ್ಲಿ ಸಕಲ ಐಶ್ವರ್ಯ ಇದ್ದರೂ ಪುತ್ರ ಸಂತತಿ ಇಲ್ಲದೆ ಅವನು ಮನಸ್ಸು ಅಮಾವಾಸ್ಯೆಯ ಚಂದ್ರನಂತಾಗಿತ್ತು. ರಾಜನು ಚಿಂತೆಯಲ್ಲಿ ಮುಳುಗಿದ್ದನು. ತನ್ನ ನಂತರ ತನ್ನ ರಾಜ್ಯವನ್ನು ನಡೆಸಿಕೊಂಡು ಹೋಗುವ ವಾರಸುದಾರರಿಲ್ಲವೇ ಎಂಬ ಚಿಂತೆಯು ರಾಜನನ್ನು ಬಹುವಾಗಿ ಕಾಡುತ್ತಿತ್ತು. ದಶರಥನು ಬ್ರಾಹ್ಮಣರನ್ನು, ವಿದ್ಯಾವಂತರನ್ನು, ಮೇಧಾವಿಗಳನ್ನು ಅಪಾರವಾಗಿ ಗೌರವಿಸುತ್ತಿದ್ದನು. ಅವನ ಆಸ್ಥಾನದಲ್ಲಿ ಹಲವಾರು ವಿದ್ವಾಂಸರು ನೆಲೆಯಾಗಿದ್ದರು. ಹೀಗೆ ದಶರಥನು ಎಲ್ಲ ರೀತಿಯ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಪ್ರಜೆಗಳ ಮನ್ನಣೆ ಹೊಂದಿದ್ದನು. ರಾಜನ ಕುಲಗುರುಗಳು ವಶಿಷ್ಠ. ಒಂದು ದಿನ ರಾಜನು ಚಿಂತೆಯಲ್ಲಿರುವಾಗ ವಸಿಷ್ಠ ಮಹರ್ಷಿ ಅರಮನೆಗೆ ಆಗಮಿಸಿದರು. ರಾಜನ ಚಿಂತೆಗೆ, ವ್ಯಾಕುಲತೆಗೆ ಕಾರಣವೇನೆಂದು ಪ್ರಶ್ನಿಸಿದರು. ಆಗ ರಾಜನು ತನ್ನ ಮನದ ಚಿಂತೆಯನ್ನು ಹೇಳಿಕೊಂಡನು. ಗುರುಗಳೇ, ನನಗೆ ಸಂತಾನ ಭಾಗ್ಯ ಇಲ್ಲ. ಮಕ್ಕಳಿಲ್ಲದವರಿಗೆ ಜಗತ್ತಿನಲ್ಲಿ ಮೋಕ್ಷ ಸಿಗದು. ಹೀಗಾಗಿ ನನಗೆ ರಾಜ್ಯ ಕೋಶ ಏನಿದ್ದರೂ ವ್ಯರ್ಥ. ನನಗೆ ಮಕ್ಕಳಿಲ್ಲ ಎಂಬ ಕೊರಗು ಅತಿಯಾಗಿ ಬಾಧಿಸುತ್ತಿದೆ. ರಾಜನ ದುಃಖವನ್ನು ಅರ್ಥ ಮಾಡಿಕೊಂಡು ವಸಿಷ್ಠರು ಒಂದು ಸಲಹೆಯನ್ನು ನೀಡಿದರು. ರಾಜ, ನಿನ್ನ ಋಷ್ಯಶೃಂಗ ಋಷಿಯ ಮೊರೆ ಹೋಗು, ನಿನಗೆ ಸಂತಾನ ಭಾಗ್ಯ ಲಭಿಸುವುದು. ಅವರ ಸಾರಥ್ಯದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿಸು, ಆಗ ನಿನಗೆ ಮಕ್ಕಳಾಗುವರು. ಕುಲಪುರೋಹಿತರ ಮಾತುಗಳನ್ನು ಕೇಳಿ ರಾಜನಿಗೆ ಮಹದಾನಂದವಾಯಿತು. ಕೂಡಲೇ ಅರಮನೆಗೆ ಬಂದ ಮಹಾರಾಜನು ತನ್ನ ಮೂವರು ರಾಣಿಯರ ಜೊತೆ ಸಮಾಲೋಚನೆ ನಡೆಸಿದನು. ಎಲ್ಲರೂ ಸೇರಿ ಮುನಿ ಋಷ್ಯಶೃಂಗರ ಆಶ್ರಮಕ್ಕೆ ಬಂದರು.
ರಾಜನು ಮುನಿಗಳ ಪಾದಗಳ ಮೇಲೆ ಎರಗಿ ತನ್ನ ಮನದ ಅಭೀಷ್ಟೆಯನ್ನು ನೆರವೇರಿಸಿಕೊಡುವಂತೆ ಬೇಡಿಕೊಂಡನು. ರಾಜನ ಜೊತೆ ರಾಣಿಯರು ಋಷಿಗಳ ಪಾದಗಳಿಗೆ ನಮಿಸಿದರು. ರಾಜಧಾನಿಯಿಂದ ತಂದಿದ್ದ ಬೆಲೆ ಬಾಳುವ ಕಾಣಿಕೆಗಳನ್ನು ಋಷಿಗಳಿಗೆ ಕಾಣಿಕೆಯಾಗಿ ನೀಡಿದರು. ಮುನಿಯು ರಾಜನ ಆದರ ಆತಿಥ್ಯದಿಂದ ತೃಪ್ತನಾದನು. ಬಂದ ಕಾರಣವನ್ನು ಕೇಳಿದನು. ದಶರಥನು ತನ್ನ ಮನದ ಅಭೀಷ್ಟೆಯನ್ನು ಋಷಿಯ ಬಳಿ ತೋಡಿಕೊಂಡನು. ತನಗೆ ಸಂತಾನ ಭಾಗ್ಯ ದೊರಕಲು ಮಾಡುವ ಯಜ್ಞದ ಬಗ್ಗೆ ತಿಳಿಸಿದನು. ಋಷಿವರ್ಯರೇ, ತಾವು ನಿಮ್ಮ ಅಧ್ವರ್ಯದಲ್ಲಿ ನನ್ನ ಕೈಯಿಂದ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿಸಬೇಕು. ನನಗೆ ಸಂತಾನ ಭಾಗ್ಯ ಲಭಿಸುವಂತೆ ಮಾಡಿ. ರಾಜನ ಮಾತುಗಳನ್ನು ಕೇಳಿ ಋಷಿಯು ತನ್ನ ಸಮ್ಮತಿಯನ್ನು ಸೂಚಿಸಿದನು. ರಾಜನು ಸಂತೋಷ ಹಾಗೂ ಸಂಭ್ರಮದಿಂದ ಯಾಗದ ಸಿದ್ಧತೆಗಳನ್ನು ಮಾಡತೊಡಗಿದನು. ಇಡೀ ಅರಮನೆಯ ಅಧಿಕಾರಿಗಳು ಯಾಗದ ಸಿದ್ಧತೆಗಳನ್ನು ಭರದಿಂದ ಮಾಡತೊಡಗಿದರು. ಹೀಗೆ ದಶರಥ ಮಹಾರಾಜನು ತನಗೆ ಸಂತಾನ ಪ್ರಾಪ್ತಿ ದೊರಕಿಸಿಕೊಳ್ಳುವ ಸಲುವಾಗಿ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಲು ಬಹಳ ಉತ್ಸಾಹದಿಂದ ಕಾಯುತ್ತಿದ್ದನು. ಅವನ ಮೂವರು ಮಹಾರಾಣಿಯರಿಗೂ ಸಂಭ್ರಮ. ಇಡೀ ಅರಮನೆ ಮಕ್ಕಳಿಲ್ಲದೆ ಬಿಕೋ ಎನ್ನುತ್ತಿತ್ತು. ಹೀಗಾಗಿ ಅರಮನೆಗೆ ಕಳೆ ಬರಬೇಕೆಂದರೆ ಪುಟ್ಟ ಮಕ್ಕಳ ಕಲರವ ಬರಬೇಕು. ರಾಜನ ರಾಜಪುರೋಹಿತರು ಸುತ್ತಮುತ್ತಲಿನ ಆಶ್ರಮಗಳಲ್ಲಿ ನೆಲೆಸಿರುವ ಋಷಿ ಮುನಿಗಳಿಗೆ ಯಾಗಕ್ಕೆ ಬರಬೇಕೆಂದು ಆಹ್ವಾನ ಕಳುಹಿಸಿದರು. ದಶರಥನು ಶುಚಿರ್ಭೂತರಾಗಿ ತನ್ನ ಮೂವರು ಪತ್ನಿಯರ ಜೊತೆ ಯಾಗಕುಂಡದ ಬಳಿ ಆಸೀನನಾದನು. ಯಜ್ಞದ ಹವಿಸ್ಸನ್ನು ಸ್ವೀಕರಿಸಲು ಯಕ್ಷ ಗಂಧರ್ವರು ದೇವಾನುದೇವತೆಗಳು ಕಾತುರದಿಂದ ಕಾಯುತ್ತಿದ್ದರು. ರಾವಣಾಸುರ ಎಂಬ ದುರುಳ ದೈತ್ಯ ರಾಜನ ಕಬಂಧ ಹಸ್ತಗಳಿಂದ ತಮ್ಮನ್ನು ಬಿಡುಗಡೆ ಮಾಡಲು, ಅವನ ಕಾಟದಿಂದ ಮುಕ್ತಿಗೊಳಿಸಲು ಒಬ್ಬ ಅವತಾರ ಪುರುಷ ಜನಿಸಿ ಬರುವನೆಂದು ಮೂರು ಲೋಕದಲ್ಲಿ ನೆಲೆಸಿರುವ ಗಂಧರ್ವ, ಯಕ್ಷ, ಕಿನ್ನರ, ಕಿಂಪುರುಷರು ಕಾಯುತ್ತಿದ್ದರು. ವಿಷ್ಣು ಪರಮಾತ್ಮ ನಾರಾಯಣನೇ ಶ್ರೀರಾಮನಾಗಿ ದಶರಥನ ಮಗನಾಗಿ ಜನಿಸಿ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೀರಿಸುವೆನೆಂಬ ಸಂಭ್ರಮ.